ಎಲ್ಲ ಸರಿ ಹೋಯ್ತು, ಶಿಶಿರ್ ಅವ್ರು ಮತ್ತೆ ಬೌನ್ಸ್ ಬ್ಯಾಕ್ ಮಾಡಿದ್ದಾರೆ ಅಂದ ತಕ್ಷಣ ಶಾಕಿಂಗ್ ಆಗಿ ಹೊರಗಡೆ ಬರ್ತೀರಾ.
ಹ್ಮ್ ಹ್ಮ್ ಹ್ಮ್
ಹಾಗೆ ಸಾಕಷ್ಟು ಜನಕ್ಕೆ, ಅದರಲ್ಲೂ ಹೆಣ್ಮಕ್ಳಿಗೆ ಶಿಶಿರ್ ಅವ್ರು ಒಂಥರ ಕ್ರಶು.
ಅಬ್ಬಾ.
ಮನೇಲಿ ತುಂಬ ಟ್ರಾಲ್ಸ್ ಎಲ್ಲ ನಾವು ನೋಡ್ಬೋದು.
<laughs> ಹ್ಮ್ ಹ್ಮ್
ಶಿಶಿರ್ ಅವರೇ ಅಂದರೆ ಹೆಣ್ಮಕ್ಳಿಗೆ ತುಂಬ ಇಷ್ಟ ಆದಂತಹ ಕಂಟೆಸ್ಟೆಂಟ್ ನೀವು. ನೀವು ಹೊರಗಡೆ ಬಂದಾಗ ಸಾಕಷ್ಟು ಜನಕ್ಕೆ ದುಃಖ ಆಗಿರುತ್ತೆ. ಏನು ಹೇಳ್ತೀರಾ ಇದ್ರ ಬಗ್ಗೆ?
ಹ್ಮ್ ಯಾರು ಬೇಜಾರು ಮಾಡ್ಕೋಬೇಡಿ. ಫಸ್ಟ್ ಆಫ್ ಆಲ್ ನೀವು ತೋರಿಸಿದಂಥ ಪ್ರೀತಿಗೆ thank you so much. ಯಾಕಂದರೆ ಹನ್ನೆರಡು ವರ್ಷಗಳ ನನ್ನ ಕೆರಿಯರಲ್ಲಿ ಸಿಗದೆ ಅಂತ ಸಿಗದೇ ಇದ್ದಂಥ ಇಷ್ಟು ಲವ್ ನನಗೆ ಎಂಬತ್ತು ದಿನದಲ್ಲಿ ಸಿಕ್ಕಿದೆ ಅಂದರೆ ತುಂಬ ದೊಡ್ಡ ಮಟ್ಟದ ಆ, ಒಂದು ಪ್ರೀತಿ ಕೊಟ್ಟಿದ್ದೀರಾ. ಎಲ್ರಿಗೂ thank you so much. ನಿರಾಸೆ ಮಾಡಿರೋದಕ್ಕೆ ಸಾರಿ, ಬಟ್ ಮುಂದಿನ ದಿನಗಳಲ್ಲಿ ನಾನು ಮಾಡುವಂಥ ಕೆಲಸಗಳಿಂದ ನಿಮ್ಮೆಲ್ಲರೂ ಖುಷಿ ಪಡಿಸ್ತೀನಿ ಅಂತ ಹೇಳ್ತೀನಿ. ಆ, ನಮ್ಮ ಈ ಸಂಬಂಧ ಶೋಗೆ ಮುಗಿಯೋದು ಬೇಡ, ಇನ್ನು ಮುಂದಕ್ಕೂ ನಾನು ಮಾಡೋ ಕೆಲಸಗಳಿಂದ ಆ ಸಂಬಂಧ ಇನ್ನೂ ಗಟ್ಟಿ ಆಗ್ತಾ ಹೋಗುತ್ತೆ. Thank you.
ಹಾಗೆ ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿರುವಂತಹ ರಜತ್ ಅವರು ಹಾಗೆ ಶೋಭಾ ಶೆಟ್ಟಿ ಅವರು ಸಡನ್ ಆಗಿ ಮನೆಯಿಂದ ಹೊರಗಡೆ ಬಂದಿದ್ದು ಕೂಡ ತುಂಬಾ ಆಘಾತಕಾರಿಯಾಗಿತ್ತು.
ಹ್ಮ್ ಹ್ಮ್ ಶೋಭಾ ಹ್ಮ್ ಹ್ಮ್ ಹೌದು.
ಅಂದ್ರೆ ಅವರು ಯಾಕೆ ಆ ಥರ ಡಿಸಿಷನ್ ತಗೊಂಡ್ರು? ಅಂದ್ರೆ ಮನೇಲಿ ನಿಜವಾಗ್ಲೂ ಇರೋಕ್ಕಷ್ಟು ಕಷ್ಟ ಆಗಿರುವಂತಹ ಎನ್ವಿರಾನ್ಮೆಂಟ್ ಇತ್ತಾ ಅಂತ?
ಹ್ಮ್ <laughs> ಇಲ್ಲ, ಆ, ಶೋಭಾ ಅವ್ರಿಗೆ ಆ್ಯಕ್ಚುಲಿ ಹೆಲ್ತ್ ಇಶ್ಯೂಸ್ ತುಂಬ ಇತ್ತು. ಹೌದು, ಅವ್ರನ್ನೇ ಕೇಳಿದ್ರೆ ಕರೆಕ್ಟಾಗಿ ಎಕ್ಸ್ಪ್ಲೇನ್ ಮಾಡ್ತಾರೆ. ಬಟ್ ತುಂಬ ಹೆಲ್ತ್ ಇಶ್ಯೂಸ್ ಅವ್ರಿಗೆ ಆಗ್ತಿತ್ತು. ಅವರು ಕಾಂಪಿಟೇಷನ್ ಅಥವಾ ಗೇಮ್ ಅನ್ನೋ ಕಾರಣಕ್ಕೆ ಅದನ್ನು ತುಂಬ ಹೇಳ್ಕೊತಾ ಇರಲಿಲ್ಲ. ಬಟ್ ಅಲ್ಲಿದ್ದವ್ರು ನಮಗೆ ಗೊತ್ತಿತ್ತು ಅವ್ರಿಗೆ ಎಷ್ಟು ಅವರು ಕೊರಗ್ತಾ ಇದ್ರು ಹೆಲ್ತ್ ವಿಚಾರವಾಗಿ ಅಂತ. ಸೊ ಮೇ ಬಿ ಅದರಿಂದ ಏನಕ್ಕೋ ಅವರು ಹೊರಗಡೆ ಹೋದರು ಅಂತ ನನಗನ್ಸುತ್ತೆ. ಅದೊಂದು ಸ್ವಲ್ಪ ಅವ್ರಿಗೆ ತುಂಬ ಕಾಡ್ತು ಅನ್ಸುತ್ತೆ, ಹಾಗಾಗಿ ಹೊರಗಡೆ ಹೋದರು ಅಂತ ಅನ್ಸುತ್ತೆ.
ಈ ಹಿಂದೆನೆ ಬರ್ಬೇಕಾಗಿದ್ದವರು ನೀವು ಅಂತ, ಅಂದ್ರೆ ನಾಮಿನೇಷನ್ ಆಗ್ತಾ ಇದ್ರಿ.
ಹೌದು. ಹ್ಮ್
ಶೋಭಾ ಅವರು ಆ ವೀಕ್ ಹೋಗ್ತೀನಿ ಅಂತ ಡಿಸೈಡ್ ಮಾಡ್ಕೊಂಡಿದ್ದಕ್ಕೆ ನೀವು ಇನ್ನೊಂದ್ ಎರಡು ವಾರ ಸೇವ್ ಆದ್ರಿ ಅನ್ನೋ ಅಭಿಪ್ರಾಯಗಳು ಇದೆ.
ಹ್ಮ್ ಹ್ಮ್ ಇಲ್ಲ, ಖಂಡಿತ ಇಲ್ಲ.
ನಿಮ್ಗೆ ಅನ್ಸುತ್ತಾ ಹೌದು ಅಂತ?
ಯಾಕಂದ್ರೆ ಆ, ಆ ವಾರ ನಾನು ಎಲಿಮಿನೇಟ್ ಆಗಿ ಹೊರಗಡೆ ಬರ್ತೀನಿ ಅಂತ ನನಗಂತೂ ಅನ್ಸಿರ್ಲಿಲ್ಲ. ಹಂಗೇನಾದರೂ ಆಗಿದ್ರೆ ನಾನು ನೆಕ್ಸ್ಟ್ ವಾರ ನಾಮಿನೇಟ್ ಮತ್ತೆ ಆಗ್ತಿದ್ದೆ. ನಾನು ನೆಕ್ಸ್ಟ್ ವಾರ ನಾಮಿನೇಟ್ ಆಗದೆ ಉಳ್ಕೋತಿರ್ಲಿಲ್ಲ. ಸೊ ನನಗೆ ಆ ಆ ವಾರ ನಾನು ಹೋಗ್ತಿದ್ದೆ ಅಥವಾ ಇನ್ನು ಎರಡು ವಾರ ಶೋಭಾ ಹೋಗಿದ್ರಿಂದ ನಾನು ಉಳ್ಕೊಂಬಿಟ್ಟೆ ಅನ್ನೋದು ನನಗನ್ಸಿಲ್ಲ. ಬಟ್ ಹಂಗೆ ಹಂಗೇನಾದರೂ ಆಗಿದ್ದಿದ್ರೆ ಮುಂದಿನ ವಾರ ಮನೆಯವರೆಲ್ಲ ಸೇರಿ ನನ್ನ ನಾಮಿನೇಟ್ ಮಾಡಿರೋರು. ಯಾಕಂದರೆ ನನ್ನ ಬೆನ್ನಲ್ಲಿ ಇದ್ದಿದ್ದು ಒಂದೇ ಒಂಚೂರಿ. ಎಲ್ಲರೂ ಆ ಥರ ಮಾಡಬೇಕು, ಇವನಿಗೆ ಇರೋಕ್ಕೆ ಅರ್ಹತೆ ಇಲ್ಲ ಅಂದಿದ್ರೆ ಪ್ರತಿಯೊಬ್ಬರು ತೆಗೆದು ನನ್ನನ್ನು ನೇರವಾಗಿ ಟಾರ್ಗೆಟ್ ಮಾಡಿ ಚುಚ್ಚಿರ್ಬೋದಾಗಿತ್ತು. ಬಟ್ ಯಾರಿಗೂ ಅನ್ಸಿರ್ಲಿಲ್ಲ. ಸೊ ಹಾಗಾಗಿ ಆ ವಾರ ನಾನು ನಾಮಿನೇಟ್ ಆಗಲಿಲ್ಲ. ಆ್ಯಂಡ್ ಬೌನ್ಸ್ ಬ್ಯಾಕ್ ಆಗಿದ್ದ ವಾರದಲ್ಲಿ ನಾನು ಎಲಿಮಿನೇಟ್ ಆಗೋಗ್ತೀನಿ. ಸೊ ವಿಧಿ.
ಅಂದ್ರೆ ಇದರಿಂದ ಬಿಗ್ ಬಾಸ್ ಸ್ಕ್ರಿಪ್ಟೆಡ್ ಅಲ್ಲ ಅಂತ ತುಂಬಾ ಜನ ಗೊತ್ತಾಗಿರತ್ತೆ.
ಓ ಖಂಡಿತ ಅಲ್ಲ. ದಯವಿಟ್ಟು ಯಾರ್ಯಾರು ಅನ್ಕೋತಾ ಇದ್ದೀರಾ ಬಿಗ್ ಬಾಸ್ ಸ್ಕ್ರಿಪ್ಟೆಡ್ಡು ಏನಾದರೂ ಹೇಳ್ತಾರೆ, ಏನಾದರೂ ಹೇಳ್ಕೊಡ್ತಾರೆ ಅಂತ, ಖಂಡಿತ ಸ್ಕ್ರಿಪ್ಟೆಡ್ ಅಲ್ಲ. ಅಲ್ಲಿ ಸಿಚುಯೇಷನ್ಸ್ನ ನಾವೆಲ್ಲರೂ ಜೀವಿಸ್ತಾ ಇರೋದೆ ಅಷ್ಟೇ. Situations is the key in Bigg Boss.
ಎಷ್ಟ್ ಏನು ರೆಮ್ಯುನರೇಷನ್ ಬಂತು ಅಂತ? ಅಂದರೆ ನೀವು ಹೊರಗಡೆ ಬಂದಿದ ತಕ್ಷಣ ಶಿಶಿರ್ ಅವರು ಮನೆಯಿಂದ ಹೊರಗಡೆ ಬಂದಿದ್ದಾರೆ ಒಂದು ಪಾಯಿಂಟು.
Hmm hmm
ಎರಡನೇದು ಇಷ್ಟು ದುಡ್ಡು ತೊಗೊಂಡ್ರಂತೆ, ಬಿಗ್ ಬಾಸ್ ಇಷ್ಟು ಪೇ ಮಾಡಿದ್ದಾರೆ ಅಂತ.
hmm hmm
ಅಂದರೆ ಅದನ್ನು ಸೀಕ್ರೆಟಾಗೆ ಇಡ್ತೀರಾ ಅಥವಾ ರಿವೀಲ್ ಏನಾದ್ರು ಮಾಡ್ತೀರಾ?
<laughs> ಎಷ್ಟು ಕೊಟ್ಟಿರ್ಬೋದು ಅನ್ಸುತ್ತೆ?
ನಮಗೆ ಗೊತ್ತಿಲ್ಲಪ್ಪ, ಅಲ್ಲಿ ಅಂತೆ ಕಂತೆಗಳನ್ನೇ ಕೇಳಿಸ್ಕೊಂಡಿದ್ದೀವಿ.
ಅದೇ ಏನ್ ಏನ್ ಏನಂತೆ ಏನಂತೆ ಒಂದು ಹ್ಮ್ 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 ಆ, ಬಿಗ್ ಬಾಸ್ ಟೀಮ್ ಪ್ರತಿಯೊಬ್ಬ ಕಂಟೆಸ್ಟೆಂಟ್ಗೂ ತುಂಬ ಡೀಸೆಂಟ್ ಅಮೌಂಟ್ನ ಕೊಟ್ಟು, ಯಾರಿಗೂ ಮೋಸ ಮಾಡ್ದಂಗೆ, ಯಾರಿಗೂ ಕೆಳಗಡೆ ಒಬ್ಬರು ಮೇಲ್ಗಡೆ ಒಬ್ಬರು ಅಂತ ತೋರಿಸ್ದಂಗೆ ಪ್ರತಿಯೊಬ್ಬರಿಗೂ ತುಂಬ ಡೀಸೆಂಟ್ ಅಮೌಂಟ್ನ ಕೊಟ್ಟು ಕರೆಸ್ಕೊಂಡಿರ್ತಾರೆ.
ಅಂದರೆ ಒಂದು ಎಪಿಸೋಡ್ಗೇನೋ ಐವತ್ತು ಸಾವಿರ ಕೊಟ್ಟಿದ್ದಾರೆ ಅಂತ ಅಲ್ಲಿ ಇಲ್ಲಿ ನಾವು ಕೇಳಿರೋದು, ಬರೀ ಅಂತೆ ಕಂತೆಗಳು. ನೀವು ಅದಕ್ಕೆ ಕ್ಲಾರಿಫಿಕೇಶನ್ ಕೊಡ್ಬೇಕು.
ಆ ಅಮೌಂಟನ್ನು ರಿವೀಲ್ ಮಾಡೋಕ್ಕಾಗಲ್ಲ, ಅಗ್ರಿಮೆಂಟಲ್ಲಿ ಸೈನ್ ಮಾಡಿರ್ತೀವಿ, ಎಂಟರಿಂದ ಹತ್ತು ಪೇಜ್ ಅಗ್ರಿಮೆಂಟ್ ಇರುತ್ತೆ, ಅದನ್ನೆಲ್ಲ ಖಂಡಿತ ರಿವೀಲ್ ಮಾಡೋಕ್ಕಾಗಲ್ಲ. ಬಟ್ ನಮ್ಮ ನಮ್ಮ ಕ್ಯಾಲಿಬರ್ಸ್ಗೆ, ನಮ್ಮ ನಮ್ಮ ಕೆಪಾಸಿಟಿಗೆ ತುಂಬ ಡೀಸೆಂಟ್ ಅಮೌಂಟ್ನ ಕೊಟ್ಟು ಕರೆಸ್ಕೊಂಡಿರ್ತಾರೆ. ಸೊ ಅದ್ರ ಬಗ್ಗೆ ಖುಷಿ ಇದೆ.
ಹಾಗೆ ಈ ಸಲ ವೈಲ್ಡ್ ಕಾರ್ಡ್ ಎಂಟ್ರಿ ರಜತ್ ಅವರು ತುಂಬಾನೇ ಸೌಂಡ್ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅವರು ಅಗ್ರೆಷನ್ ಇಂದಾನೇ ಸ್ವಲ್ಪ ಫೇಮಸ್ ಆಗಿದ್ದಾರೆ.
ಹ್ಞೂ
ತುಂಬ ಅಗ್ರೆಸಿವ್ ಆಗಿ ಆಟ ಆಡ್ತಾ ಇದ್ದಾರೆ ಕೂಡ.
ಹ್ಞೂ
ನಿಮ್ ಅಂದರೆ ಈ ಸಲ ಫಿನಾಲೆಗೆ ಹೋಗೋ ಎಲ್ಲ ಲಕ್ಷಣಗಳು ರಜತಲ್ಲಿ ಇದೆ ಅಂತ ಹೇಳಿ ಸಾಕಷ್ಟು ಜನ ಒಪಿನಿಯನ್ ಕೂಡ ಇದೆ.
ಹ್ಞೂ ಹ್ಞೂ ಹ್ಞೂ
ನಿಮ್ಗೆ ಅನ್ಸುತ್ತಾ ಏನಾದರೂ ವಿನ್ ಆಗ್ತಾರೆ? If win ಆದರೆ ಅದೊಂಥರ ಹಿಸ್ಟ್ರಿ ಕ್ರಿಯೇಟ್ ಮಾಡ್ದಂಗೆನೆ.
ಹ್ಞೂ ಹೌದು, ವೈಲ್ಡ್ ಕಾರ್ಡ್.
ಸೊ ಹೇಗೆ ಹೇಳ್ತೀರಾ, ನಿಮ್ಗೇನು ಅನ್ಸುತ್ತೆ?
ಖಂಡಿತ ಫಿನಾಲೆಗೆ ಟಾಪ್ ಸಿಕ್ಸಲ್ಲಂತೂ ಖಂಡಿತ ರಜತ್ ಇರ್ತಾನೆ ಅಂತ ನನಗನ್ಸುತ್ತೆ. ಯಾಕಂದರೆ ಅವನು ಹೋಗ್ತಿರೋ ಸ್ಪೀಡ್ ಆ ಥರ ಇದೆ ಆ್ಯಂಡ್ ಆಡ್ತಿರೋ ರೀತಿನೂ ತುಂಬ ಚೆನ್ನಾಗಿದೆ. ಬಿಗ್ ಬಾಸ್ ಮನೆಗೆ ಕರೆಕ್ಟಾಗಿ ಸೂಟ್ ಆಗುವಂಥ ಕಂಟೆಸ್ಟೆಂಟ್ ಅಂತ ಹೇಳ್ಬೋದು. ವಿನ್ನಿಂಗ್ ಬಗ್ಗೆ ನಂಗೆ ಇನ್ನೂ ಕ್ಲಾರಿಟಿ ಇಲ್ಲ, ಯಾಕಂದರೆ ಎಲ್ಲರೂ ಆಟಗಳು ಈ ವಾರದಿಂದ ಬದಲಾಗೋ ತುಂಬ ಲಕ್ಷಣಗಳಿದೆ. ನಾನು ಹೋದ್ಮೇಲೆ ಇನ್ನೊಂದಷ್ಟು ಆಟಗಳು ಬೇರೆಯವ್ರದ್ದು ಬದಲಾಗ್ತಾ ಹೋಗುತ್ತೆ. ಸೊ ಆ ಆಟ ಬದಲಾದಾಗ ರಜತ್ ಆಟ ಏನಾಗುತ್ತೆ ಅನ್ನೋ ಕ್ಯೂರಿಯಾಸಿಟಿ ಕೂಡ ಇದೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.